ಕನಿಷ್ಠ ಪ್ರತಿ ಆಶಾಗೆ 10,000 ಕೊಡ್ತೀವಿ ಅಂದ್ರು. ಮುಂದಿನ ಬಜೆಟ್ ಇದೆ, ಮತ್ತೊಂದು 1,000 ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇದೆಲ್ಲ ಕೂಡ ಹೇಳಿದಂಗೆ ನಡೆಯುವಂಥ ಸರ್ಕಾರ, ನೀವು ನುಡಿದಂತೆ ನಡಿತೀವಿ ಅಂತ ಹೇಳ್ತೀರಿ. ದಯವಿಟ್ಟು ನಮಗೆ ಹೇಳಿರೋ ಮಾತನ್ನ ಮರಿಬೇಡಿ.
PUCನೇ ಆಗಿರ್ಬೇಕು, ಕಂಪ್ಯೂಟರ್ ಆಗಿರ್ಬೇಕು ಅಂತಾರೆ ಸರ್. ಅವಾಗ ತಗೊಳ್ಳುವಾಗ ಏನು ಕೇಳಲಿಲ್ಲ, ತಗೊಂಡ್ರು. 17 ವರ್ಷದಿಂದ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡು ಇವಾಗ
ನಾವು ಕೇಳ್ತಿರೋದು ಬಹಳ ದೊಡ್ಡ ಅಮೌಂಟ್ ಏನಲ್ಲ ಸರ್, ಇದು ಬಹಳ ಕನಿಷ್ಠ 10,000 ರೂಪಾಯಿ ಒಂದು ಜೀವನ ಮಾಡೋದಕ್ಕೆ ಬೇಕಾಗಿರುವಂಥದ್ದು.
ನಮ್ಮ ಸ್ವಂತ ದುಡ್ಡಲ್ಲಿ ಬರೋ 8,000ದಲ್ಲಿ ನಾವು ಸಂಸಾರ ಜೀವನ ಮಾಡ್ಕೊಂಡು ಒಂದೊಂದು ಮೊಬೈಲ್ ತಗೊಂಡಿದೀವಿ. ಅದು ಎಷ್ಟು ದಿನ ವರ್ಕ್ ಆಗುತ್ತೆ ಸರ್? ಎಷ್ಟು ಅಂತ ಕೆಲಸ ಮಾಡೋಕ್ಕಾಗುತ್ತೆ?
ರಾಜ್ಯದೆಲ್ಲೆಡೆ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ ಜೋರಾಗಿದೆ. ಸಿಎಂ ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ ಅಂತ ಆಶಾ ಕಾರ್ಯಕರ್ತೆಯರು ಕಾಫಿನಾಡು Chikkamagaluru ನಲ್ಲೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕನಿಷ್ಠ 10,000 ಸಂಬಳ ಫಿಕ್ಸ್, ಬಜೆಟ್ನಲ್ಲಿ 1,000 ಹೆಚ್ಚಳ, ಹೆಚ್ಚು ಕೆಲಸ ಮಾಡಿದಾಗ ಹೆಚ್ಚು ಭತ್ಯೆ ನೀಡುವುದು, ಹೀಗೆ ಯಾವ ಭರವಸೆಗಳು ಕೂಡ ಈಡೇರಿಲ್ಲ ಅಂತ ಆಶಾ ಸಹೋದರಿಯರು ಅಳಲು ತೋಡ್ಕೊಂಡಿದ್ದಾರೆ. ಕಳೆದ 15-20 ವರ್ಷಗಳಿಂದ ತಮ್ಮ ಕುಟುಂಬವನ್ನ ಲೆಕ್ಕಿಸದೆ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಪ್ರತಿನಿತ್ಯ ಹತ್ತಾರು ಕಿಲೋಮೀಟರ್ ದೂರ ಓಡಾಟ ಮಾಡಿಕೊಂಡು ದಂಡಿದ್ದೇವೆ. ಇಷ್ಟೆಲ್ಲ ಮಾಡಿದ್ರೂ ಸರ್ಕಾರ ನಮ್ಮ ಸಹಾಯಕ್ಕೆ ಬರ್ತಿಲ್ಲ. ಏನಾದ್ರೂ ನಮ್ಮ ಅಳಲನ್ನ ಅರ್ಥ ಮಾಡ್ಕೊಳ್ಳಿ, ನುಡಿದಂತೆ ನಡೆಯಿರಿ, ನಮ್ಮ ಸಂಕಷ್ಟವನ್ನ ದೂರ ಮಾಡಿ ಅಂತ ಆಶಾ ಕಾರ್ಯಕರ್ತೆಯರು ಮನವಿ ಮಾಡಿಕೊಂಡಿದ್ದಾರೆ.
ಸೊ ಇವತ್ತು Chikkamagaluru ಲ್ಲೂ ಕೂಡ ಕಳೆದ 3 ದಿನಗಳಿಂದ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಹಂತದಲ್ಲಿ ಈ ಹೋರಾಟನ ಮಾಡ್ತಾ ಇದ್ದೀವಿ. ನಾವು ಇವತ್ತು ಕೇಳ್ತಾ ಇರೋದು ಜನವರಿ ಹೋರಾಟದಲ್ಲಿ, ಜನವರಿ ಅನಿರ್ದಿಷ್ಟ ಹೋರಾಟನ ನಾವು ಮಾಡಿದ್ದೀವಿ ಬೆಂಗಳೂರಲ್ಲಿ. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನೇ ಸಂಧಾನ ಮಾಡಿ ಕನಿಷ್ಠ ಪ್ರತಿ ಆಶಾಗೆ 10,000 ಕೊಡ್ತೀವಿ ಅಂದರು. ಮುಂದಿನ ಬಜೆಟ್ ಇದೆ, ಮತ್ತೊಂದು 1,000 ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದರು. ಸೊ ಇದೆಲ್ಲ ಕೂಡ ಹೇಳಿದಂಗೆ ನಡೆಯುವಂಥ ಸರ್ಕಾರ, ನೀವು ನುಡಿದಂತೆ ನಡಿತೀವಿ ಅಂತ ಹೇಳ್ತೀರಿ. ದಯವಿಟ್ಟು ನಮಗೆ ಹೇಳಿರೋ ಮಾತನ್ನು ಮರಿಬೇಡಿ. ಈಗಲೂ ಕೂಡ ನಾವು ಭಾಳ ಸಾವಧಾನದಿಂದ 8 ತಿಂಗಳು ಕಾದಿದ್ದೀವಿ. ಈಗಲೂ ಕೂಡ ಮಾಡಿ ನೀವು ಹೇಳ್ದಂಗೆ ನಡಿಬೇಕು ಅನ್ನೋದು ನಮ್ಮೊಂದು ಆಗ್ರಹ ಆಗಿದೆ. ಅದ್ರ ಜೊತೆಗೇನೆ ಈ 3 ದಿನಗಳು ಕಳೆದಿದೆ, ಇನ್ನೂ ಉತ್ತರ ಬಂದಿಲ್ಲ. ಉತ್ತರ ಬಂದಿಲ್ಲ ಅಂದರೆ ನಾವು ಈ ಕೂಡಲೇ ಹೋರಾಟ ನಿಲ್ಲಿಸೋರಲ್ಲ. ಇವತ್ತು ತಾತ್ಕಾಲಿಕವಾಗಿ ನಿಲ್ಲಿಸ್ತೀವಿ ಅಷ್ಟೇ ಅಲ್ಲ, ಮುಂದಿನ ಹೋರಾಟದ ರೂಪುರೇಷೆಗಳನ್ನ ಮಾಡೋದ್ರ ಜೊತೆಗೆ ಉಗ್ರ ಹೋರಾಟಕ್ಕೂ ಕೂಡ ನಾವು ತಯಾರಾಗ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ನಾನು. ನಾವು ಕೇಳ್ತಿರೋದು ಭಾಳ ದೊಡ್ಡ ಅಮೌಂಟ್ ಏನಲ್ಲ ಸರ್, ಇದು ಭಾಳ ಕನಿಷ್ಠ 10,000 ರೂಪಾಯಿ ಒಂದು ಜೀವನ ಮಾಡೋದಕ್ಕೆ ಬೇಕಾಗಿರುವಂಥದ್ದು. ಅವ್ರು ಹೇಳಿದ್ದನ್ನು ಕೊಡಬೇಕು ಅನ್ನೋದು.
ಆ 3 ದಿನ ಹೋರಾಟ ನೋಡಿಬಿಟ್ಟು ಹೇಳಿದರು, ನಾವು 10,000 ಏಪ್ರಿಲ್ ತಿಂಗಳಿಂದ 10,000 ನಿಮಗೆ ಪೇಮೆಂಟನ್ನು ಕೊಡ್ತೀವಿ ಅಂತ ಹೇಳಿ. ನಾವು ಎಲ್ಲ ಒಂದು ಖುಷಿಲಿ ತುಂಬ ಎಲ್ಲ ಖುಷಿಪಟ್ಟು ನಾವೆಲ್ಲ ತುಂಬ ಉತ್ಸಾಹದಿಂದ ನಾವು ನಮ್ಮ ನಮ್ಮ ಮನೆಗೆ ಹಿಂತಿರುಗಿದ್ವಿ ಸರ್. ಆದರೆ ಇವಾಗ ಆಗಸ್ಟ್ ತಿಂಗಳಾದರೂ ಸಹ ಅವರು ನುಡಿದಂತೆ ನಡೆದಿಲ್ಲ ಸರ್. ನಾವು ಅವರು ಹೇಳ್ತಾರೆ, ನಾವು ನುಡಿದಂತೆ ನಡಿತೀವಿ, ನುಡಿದಂತೆ ನಡೆದೇ ನಡಿತೀವಿ ನಮ್ಮ ಸರ್ಕಾರದಲ್ಲಿ ಅಂತ ಹೇಳ್ತಾರೆ. ಆದರೆ ಅವರು ಈಗ ನುಡಿದಂತೆ ನಡೆದಿಲ್ಲ ಸರ್. ನಾವು ಈಗ ಏಪ್ರಿಲಿಂದ 10,000 ಕೊಡ್ತೀವಿ ಅಂದರೆ ಈಗ ಆಗಸ್ಟ್ ಆದರೂ ಇದುವರೆಗೂ ಕೊಟ್ಟಿಲ್ಲ. ಆಮೇಲೆ ಗುಡ್ಡಗಾಡು ಪ್ರದೇಶದಲ್ಲಿ ಸರ್, ಈಗ 1000 ಜನಸಂಖ್ಯೆಗೆ ಒಬ್ಬರು ಆಶಾ ಅಂತ ಆಯ್ಕೆ ಮಾಡ್ಕೊಂಡ್ರು. ಇವಾಗ ನಮ್ಮದು ಮಲೆನಾಡು ಆಗಿರೋದ್ರಿಂದ, ಕಾಫಿ ತೋಟ ಎಸ್ಟೇಟ್ ಆಗಿರೋದ್ರಿಂದ ಗುಡ್ಡಗಾಡು ಪ್ರದೇಶದಲ್ಲಿ 500 ಜನಕ್ಕೆ ಒಬ್ಬೊಬ್ಬರು ಆಶಾಗಳು ಕೆಲಸ ಮಾಡ್ತಿದ್ದಾರೆ. ಈಗ ನಮಗೆ ಸ್ವಲ್ಪ ದಿನದಲ್ಲಿ ವಿಷಯ ಗೊತ್ತಾಯಿತು, 1000 ಜನಸಂಖ್ಯೆಗಿಂತ ಕಡಿಮೆ ಜನ ಇದ್ದರೆ ನಾವು ಕೆಲಸದಿಂದ ತೆಗೆದಾಕ್ತೀವಿ ಅಂತ ಹೇಳಿದರು. ಆದರೆ ತಗೊಳ್ಳುವಾಗ ಗೊತ್ತಿರಲಿಲ್ವಾ ಸರ್? ಆಮೇಲೆ ಇವಾಗ SLCನೇ PUCನೇ ಆಗಿರಬೇಕು, ಕಂಪ್ಯೂಟರ್ ಆಗಿರಬೇಕು ಅಂತಾರೆ ಸರ್. ಆವಾಗ ತಗೊಳ್ಳುವಾಗ ಏನೂ ಕೇಳಲಿಲ್ಲ, ತಗೊಂಡ್ರು. ಈಗ 17 ವರ್ಷ ಆಯಿತು ಸರ್ ನಾವು ಕೆಲಸ ಮಾಡಿ. 17 ವರ್ಷದಿಂದ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡು ಇವಾಗ SLC ಆಗ್ಲಿಲ್ದವ್ರನ್ನ ತೆಗಿತೀವಿ, ಮತ್ತು 500 ಜನಸಂಖ್ಯೆ 1000 ಜನಸಂಖ್ಯೆ ಪಾಪ್ಯುಲೇಷನ್ಗಿಂತ ಕಡಿಮೆ ಇರೋರ್ನ ತೆಗಿತೀವಿ ಅಂದರೆ ಇಷ್ಟು ದಿನ ನಾವು ಇದನ್ನೇ ನಂಬ್ಕೊಂಡು ಬಂದಿರೋ ನಮ್ಮ ಆಶಾ ಅಕ್ಕ ತಂಗಿಯರು ನಾವು ಏನು ಮಾಡಬೇಕು ಸರ್? ಎಲ್ಲಿಗೆ ಹೋಗಬೇಕು? ಆದರೆ ಈ ಸರ್ಕಾರ ಎತ್ತೆಚ್ಕೊಂತ ಹೋದರೆ ಮುಂದಿನ ದಿನಗಳಲ್ಲಿ ತುಂಬ ಉಗ್ರವಾದ ಹೋರಾಟವನ್ನು ಅವರು ಎದುರಿಸ್ಬೇಕಾಗುತ್ತೆ. ಈ ಸಮೀಕ್ಷೆ ಅಂತ ಕೊಟ್ಟರು ಮನೆ ಮನೆಗೆ ಹೋಗಿ ಒಂದು ಸಮೀಕ್ಷೆ ಮಾಡಬೇಕು ಮೊಬೈಲಲ್ಲಿ. ಆದರೆ ಒಂದು ಸಿಮ್ ಕೊಟ್ಟಿದ್ದಾರೆ, BSNL SIM, ಅದು ಹೋಯ್ತು, ಇವಾಗ ವರ್ಕ್ ಆಗ್ತಾ ಇಲ್ಲ. ಕರೆನ್ಸಿಯಿಂದ 280 ರೂಪಾಯಿ ಹಾಕ್ತಾರೆ ಸರ್. ಮೊಬೈಲ್ ಯಾರು ಕೊಡ್ತಾರೆ ಸರ್ ನಮಗೆ? ನಮ್ಮ ಸ್ವಂತ ದುಡ್ಡಲ್ಲಿ ಬರೋ 8,000ದಲ್ಲಿ ನಾವು ಸಂಸಾರ ಜೀವನ ಮಾಡ್ಕೊಂಡು ಒಂದೊಂದು ಮೊಬೈಲ್ ತಗೊಂಡಿದ್ದೀವಿ. ಅದು ಎಷ್ಟು ದಿನ ವರ್ಕ್ ಆಗುತ್ತೆ ಸರ್? ಎಷ್ಟು ಅಂತ ಕೆಲಸ ಮಾಡೋಕ್ಕಾಗುತ್ತೆ?
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.